ಹಲೋ ಎವ್ರಿವನ್, ನಾನಿವಾಗ ಹುಚ್ಚೆಳ್ಳು ಚಟ್ನಿ ಮಾಡೋದನ್ನ ಹೇಳ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡಿ. ಹುಚ್ಚೆಳ್ಳು ಚಟ್ನಿ ಮಾಡೋದಕ್ಕೆ ನಮಗೆ ಒಂದು ಏಳು ಒಣಮೆಣ್ಸಿನ್ಕಾಯಿ ಬೇಕು. ಅದನ್ನು ನೀಟಾಗಿ ಹುರ್ಕೊಬೇಕು. ಇವಾಗ ನಾವು ಒಂದೇ ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಆ ಬೆಳ್ಳುಳ್ಳಿನೂ ಅಷ್ಟೇ ನೀಟಾಗಿ ಹುರ್ಕೊಳ್ಳಿ. ಇವಾಗ ನಾವು ಕರ್ಬೇವಿನ ಸೊಪ್ಪನ್ನ ತೊಗೋತಿದ್ದೀವಿ. ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಹುರ್ಕೊಳ್ಳಿ. ಇವಾಗ ನಾವು ಒಂದು ದೊಡ್ಡ ಬೌಲಲ್ಲಿ ಹುಚ್ಚೆಳ್ಳನ್ನ ತಗೋತಾ ಇದ್ದೀವಿ. ಸೊ ಹುಚ್ಚೆಳ್ಳನ್ನ ಕೆಲವೊಂದು ಕಡೆ ಗುರೆಳ್ಳು ಅಂತಲೂ ಕರೀತಾರೆ. ಇದು ಟೇಸ್ಟಿ ಮಾತ್ರ ಅಲ್ಲ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹುಚ್ಚೆಳ್ಳು ಚಟ್ನಿನ ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಮತ್ತು ಹೃದಯಕ್ಕೂ ತುಂಬ ಒಳ್ಳೆಯದು. ಹುಚ್ಚೆಳ್ದು ನಾವು ಎಣ್ಣೆ ಏನಾದರೂ ಬಳಸಿದ್ರೆ ನಮ್ಮ ಚರ್ಮದ ಕಾಂತಿ ಜಾಸ್ತಿ ಆಗುತ್ತೆ. ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸು, ಅಂದರೆ ಒಂದು ಹತ್ತು ಮೆಣಸು ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆನ ತಗೊಳ್ಳಿ. ಆಮೇಲೆ ಅದು ಬಿಸಿ ಬಿಸಿ ಇದ್ದಾಗಲೇ ನೀವು ಆಡಿಸ್ಕೋಬಾರ್ದು, ಅದು ತಣ್ಣಗಾದ್ಮೇಲೆ ಆಡಿಸ್ಕೊಬೇಕು. ಈ ಥರ ತಣ್ಣಗಾದ್ಮೇಲೆ ಆಡಿಸ್ಕೊಂಡ್ರೆ ಅದು ಉಡಿ ಉಡಿಯಾಗಿ ಬರುತ್ತೆ, ಇಲ್ಲದೇ ಇದ್ದರೆ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇವಾಗ ಸಣ್ಣಗಾಗೋ ತನಕನೂ ಪುಡಿ ನೀವು ಆಡಿಸ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ನಾವಿಲ್ಲಿ ದಪ್ಪ ಉಪ್ಪು ಯೂಸ್ ಮಾಡ್ಕೊತಾ ಇದ್ದೀವಿ. ಈ ಥರ ಪುಡಿಯಾಗೋ ತನಕನೂ ನೀವು ಆಡಿಸ್ಕೊಂಡಿರಬೇಕು. ಇವಾಗ ಹುಚ್ಚೆಳ್ಳು ಚಟ್ನಿ ಜೊತೆ ಮೊಸರು ಹಾಕ್ಕೊಂಡು ತಿಂತಿದ್ರೆ ಅದ್ರ ಟೇಸ್ಟೇ ಬೇರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ.